ವಿಧಾನ ಪರಿಷತ್ ಮಾಜಿ ಸದಸ್ಯೆ ಶುಭಲತಾ ಅಸ್ನೋಟಿಕರ್ ಮನೆಗೆ ತೆರಳಿದ ಸಂಸದ ಅನಂತಕುಮಾರ್ ಹೆಗಡೆ ಅವರು ಶುಭಲತಾ ಅಸ್ನೋಟಿಕರ್ ಅವರ ಆರೋಗ್ಯದ ಕುರಿತು ವಿಚಾರಿಸಿದರು. ಉತ್ತರ ಕನ್ನಡ ವಿಧಾನ ಪರಿಷತ್ ಮಾಜಿ ಸದಸ್ಯೆ ಶುಭಲತಾ ಅಸ್ನೋಟಿಕರ್ ಇತ್ತೀಚೆಗೆ ಅನಾರೋಗ್ಯಕ್ಕೊಳಗಾಗಿದ್ದು ಚಿಕಿತ್ಸೆಯಲ್ಲಿದ್ದರು. ಕಾರವಾರ ನಗರದ ಪಾದ್ರಿ ಭಾಗದಲ್ಲಿರುವ ಅವರ ಮನೆಗೆ ಸೋಮವಾರ ದಿಢೀರ್ ಭೇಟಿ ನೀಡಿದ ಸಂಸದ ಅನಂತಕುಮಾರ್ ಹೆಗಡೆ ಅವರ ಆರೋಗ್ಯ ವಿಚಾರಿಸಿದರು. ಕೆಲಕಾಲ ಅವರ ಬಳಿ ಮಾತನಾಡಿ ಆರೋಗ್ಯವಂತರಾಗಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್, ಭಟ್ಕಳ ಕ್ಷೇತ್ರದ ಶಾಸಕ ಸುನಿಲ್ ನಾಯ್ಕ್, ಕಾರವಾರ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ರಾಜ್ಯ ಬಿಜೆಪಿ ಮೀನುಗಾರ ಪತ್ರಿಕೋಷ್ಠದ ಸಹ ಸಂಚಾಲಕ ಗಣಪತಿ ಉಳ್ವೇಕರ್, ಬಿಜೆಪಿ ಧುರೀಣರಾದ ಭಾಸ್ಕರ್ ನಾರ್ವೇಕರ್ ಮತ್ತಿತರ ಪ್ರಮುಖರು ಉಪಸ್ಥಿತರಿದ್ದರು. ಇದೇ ವೇಳೆ ಮಾಜಿ ಸಚಿವ ಹಾಗೂ ಶುಭಲತಾರ ಪುತ್ರ ಆನಂದ್ ಅಸ್ನೋಟಿಕರ್ ಸಂಸದ ಮತ್ತು ಶಾಸಕರನ್ನ ಬರಮಾಡಿಕೊಂಡರು. ಯಾವುದೇ ರಾಜಕೀಯ ಬೆಳವಣಿಗೆ ಉದ್ದೇಶದಿಂದ ಸಂಸದ ಅನಂತಕುಮಾರ್ ಹೆಗಡೆ ತಮ್ಮ ಮನೆಗೆ ಭೇಟಿಯಾಗಿಲ್ಲ ಎಂದು ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್ ಹೇಳಿದ್ದಾರೆ. ಅನಂತಕುಮಾರ್ ಹೆಗಡೆ ಸೋಮವಾರ ತಮ್ಮ ಮನೆಗೆ ಭೇಟಿ ನೀಡಿ ತಮ್ಮ ತಾಯಿಯವರ ಆರೋಗ್ಯ ವಿಚಾರಿಸಿದ್ದಾರೆ. ಇದು ಅವರ ಮೇಲಿನ ಪ್ರೀತಿಯ ಕಾರಣದಿಂದಾಗಿಯೇ ಹೊರತಾಗಿ ಯಾವುದೇ ರಾಜಕೀಯ ಉದ್ದೇಶಕ್ಕಾಗಿ ಅಲ್ಲ ಎಂದು ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್ ಸ್ಪಷ್ಟಪಡಿಸಿದ್ದಾರೆ. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಈ ಹಿಂದೆ ಅನಂತಕುಮಾರ್ ಅವರ ಚುನಾವಣೆಯಲ್ಲಿ ನಮ್ಮ ತಾಯಿ ಶುಭಲತಾ ಕೆಲಸ ಮಾಡಿದ್ದರು, ಸಾಕಷ್ಟು ಪ್ರಚಾರ ಮಾಡಿದ್ದರು. ಹೀಗಾಗಿ ಅವರಿಗೆ ಸಂಸದ ಅನಂತಕುಮಾರ್ ಬಗ್ಗೆ ಗೌರವವಿದೆ. ಅಲ್ಲದೆ ಮೊದಲಿನಿಂದಲೂ ಉತ್ತಮ ಸಂಬಂಧವಿದೆ. ಈ ನಿಟ್ಟಿನಲ್ಲಿ ಅವರು ತಮ್ಮ ತಾಯಿಯವರ ಆರೋಗ್ಯ ವಿಚಾರಿಸಲು ಬಂದು ಹೋಗಿದ್ದಾರೆ. ಇದರ ಹೊರತಾಗಿ ಯಾವುದೇ ರಾಜಕೀಯ ಉದ್ದೇಶವಿಲ್ಲ. ನನಗೆ ಅನಂತಕುಮಾರ್ ಬಗ್ಗೆ ಎಂದಿಗೂ ವೈಯಕ್ತಿಕ ದ್ವೇಷವಿಲ್ಲ. ಆದರೆ ಅಭಿವೃದ್ಧಿ, ರಾಜಕೀಯ ಕಾರಣಕ್ಕಾಗಿ ಅವರ ವಿರುದ್ಧ ಮಾತನಾಡಿದ್ದೇನೆಯೇ ಹೊರತು ಅವರೊಂದಿಗೆ ವೈಯಕ್ತಿಕವಾಗಿ ಸಂಬಂಧ ಉತ್ತಮವಾಗಿಯೇ ಇದೆ ಎಂದು ಆನಂದ್ ಅಸ್ನೋಟಿಕರ್ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿದರು.
ಆರೋಗ್ಯ ಚೌಕಶಿ ಮಾಡಲಿಕ್ಕೆ ಇವತ್ತು ಸನ್ಮಾನ್ಯ ನಮ್ಮ ಸಂಸದರಾದ ಅನಂತಕುಮಾರ್ ಅವರು ಇವತ್ತು ಸೌಜನ್ಯದ ಭೇಟಿ ಮತ್ತು ಅಮ್ಮವರಿಗೆ ಒಂದು ಭೇಟಿ ಕೊಡ್ಲಿಕ್ಕೆ ಬಂದಿದ್ದರು. ನಮ್ಮ ನಮ್ದೇನಾದರೂ ಸಹಕಾರ ಇದ್ದರೆ ನಾವು ಇದ್ದೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಬಹಳ ಒಳ್ಳೆಯ ಒಂದು ವಾತಾವರಣ. ರಾಜಕೀಯದಲ್ಲಿ ನಾವು ಬೇರೆ ಬೇರೆ ಪಕ್ಷದವರು ಇದ್ದರೂ ಸಹ ಈ ಹಿಂದೆ ನಾವು ನನ್ನ ಅಮ್ಮ ಒಂದ್ಸಲ ಅನಂತಕುಮಾರ್ಜಿ ಅವರಿಗೆ ಓಪನ್ ಆಗಿ ನಾವು ಸಹಕಾರ ಕೊಟ್ಟಿದ್ದೀವಿ. ನಾವು ಭಾರತೀಯ ಜನತಾ ಪಕ್ಷಕ್ಕೆ ಬರುವ ಮೊದಲು ಆ ಪಕ್ಷದಲ್ಲಿ ಇದ್ದಾಗ ಅಮ್ಮವರು ಸ್ವತಃ ಅನಂತಕುಮಾರ್ ಬಗ್ಗೆ ಮತ್ತು ಅನಂತಕುಮಾರಿಗಾಗಿ ಒಂದು ಪ್ರಚಾರನೂ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಬಂದಿದ್ದ ಅಮ್ಮರಿಗೆ ಅವ್ರ ಬಗ್ಗೆ ಒಳ್ಳೆಯ ಒಂದು ಅಭಿಪ್ರಾಯ ಮೊದಲಿಂದ ಇದೆ. ಅವ್ರು ವೈಯಕ್ತಿಕವಾಗಿ ಅವ್ರಿಗೆ ಭೇಟಿ ಆಗ್ಲಿಕ್ಕೆ ಬಂದಿದ್ದರು. ಯಾವುದೂ ರಾಜಕೀಯ ಪ್ರಶ್ನೆ ಇಲ್ಲ ಇಲ್ಲಿ. ರಾಜಕೀಯ ಬಗ್ಗೆ ಯಾರೂ ಏನು ಮಾತಾಡಿಲ್ಲ. ನಾವು ಅಮ್ಮವರಾಗಲಿ ನಾವಾಗಲಿ ಮತ್ತು ಅವರು ಆಗಲಿ ಯಾವುದೇ ರಾಜಕೀಯ ಉದ್ದೇಶದಿಂದ ಈ ಭೇಟಿಯ ಅದ್ರ ಬಗ್ಗೆ ನೀವು ವಿಚಾರ ಮಾಡೋದೇ ಇಲ್ಲ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನನ್ನ ಮತ್ತು ಅನಂತಕುಮಾರ್ ಅವ್ರದ್ದು ಈಗ ಯಾವುದೇ ರಾಜಕೀಯದಲ್ಲಿ ನಾವು ಅದು ಸಹಜವಾಗಿ ನಾವು ಒಂದೊಂದು ಪಕ್ಷದಲ್ಲಿ ಇದ್ದಾಗ ನಾವು ನಮ್ಮ ವಿಚಾರಗಳು ಅವರಲ್ಲಿರುವಂಥ ಮಿಸ್ಟೇಕ್ಸ್ ಏನಂತ ನಾವು ಅದು ಜನರ ಮುಂದೆ ತರುವುದು ನಮ್ಮ ಕರ್ತವ್ಯ. ನನ್ನಲ್ಲಿರುವಂಥ ಏನೋ ನಾನು ಮಾಡದೇ ಇರುವಂಥ ಅಲ್ಲಿ ನನ್ನಲ್ಲಿ ಲೋಪ ಇರುವಂಥದ್ದು ಅದನ್ನು ಓಪನ್ ಆಗಿ ಹೇಳುವಂಥ ಅವರು. ಸೊ ಹಾಗಾಗಿ ಅದು ಪ್ರತಿ ಆರೋಪ ಆಗೇ ಆಗುತ್ತೆ. ಪಕ್ಷದಲ್ಲೂ ಆಗಲಿ, ಭಾರತೀಯ ಜನತಾ ಪಕ್ಷ ಮಾಡಿರುವಂಥ ಕಾರ್ಯಕ್ರಮಗಳಾಗಲಿ, ಕಾಂಗ್ರೆಸ್ ಮಾಡಿರುವಂಥ ಕಾರ್ಯಕ್ರಮ ಆಗಲಿ, ಜನತಾದಳ ಮಾಡಿರುವಂಥ ಕಾರ್ಯಕ್ರಮ ಎಲ್ಲವೂ ನಾವು ಒಂದು ಪಕ್ಷದಲ್ಲಿ ನಾವು ಗುರುತಿಸಿದಾಗ ನಾವು ನಮ್ಮ ವಿರೋಧ ಪಕ್ಷದಲ್ಲಿರುವಂಥ ಲೋಪಗಳನ್ನು ಜನರ ಮುಂದೆ ತರುವಂಥ ಸಹಜವಾದದ್ದು. ಸೊ ಹಾಗಾಗಿ ಅದಕ್ಕೆ ಮತ್ತು ನಮ್ಮ ವೈಯಕ್ತಿಕ ರಿಲೇಷನ್ಗೆ ಯಾವುದೇ ಇದಿಲ್ಲ. ವೈಯಕ್ತಿಕವಾಗಿ ಯಾವುದೇ ದ್ವೇಷ ಆಗಲಿ ಏನೂ ಇಲ್ಲ. ನಾನು ಏನು ಮಾಡೋದು ನಮ್ಮ ಜಿಲ್ಲೆಗಾಗಿ, ನಮ್ಮ ಜನರಿಗಾಗಿ. ಸೊ ಹಾಗಾಗಿ ನಮ್ಮ ವೈಯಕ್ತಿಕವಾದ ಯಾವುದೇ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ನಾನು ವೈಯಕ್ತಿಕವಾಗಿ ಅವರಿಗೆ ಒಂದು ಬ್ರದರ್ ಅಂತಲೇ ಮಾಡ್ ಇದು ಮಾಡ್ತೇನೆ. ನನ್ನ ಜಿಲ್ಲೆಯ ಒಂದು ಅಭಿವೃದ್ಧಿಗಾಗಿ, ಜಿಲ್ಲೆಯಲ್ಲಿ ಎಂ ಪಿ ಆಗಿದ್ದಾರೆ, ಕೇಂದ್ರ ಮಟ್ಟದಲ್ಲಿ ಮಂತ್ರಿ ಆಗಿದ್ದವರು, ಅವರಿಂದ ಹೆಚ್ಚಿನ ನನ್ನ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಲಿ, ಅದು ಒಂದೇ ಉದ್ದೇಶ ಬಿಟ್ಟರೆ ಮತ್ತು ನನ್ನ ವೈಯಕ್ತಿಕ ಉದ್ದೇಶ ಏನಿಲ್ಲ.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.